ಶೇಂಗಾ ಚಟ್ನಿ ಮಾಡುವುದು ಇವತ್ತು ನೋಡ್ರಿ. ಪಾವು ಕಿಲೋ ಶೇಂಗಾ ಅದಾವೆ ರೀ, ಇವು ನಳ್ಳಗಂಗೆ ಹುರ್ಕೋಬೇಕು ರೀ ಸದ್ಯ. ಹಿಂಗತ್ತೆ ಈಗ ಹಿಂಗೆ ಹುರ್ಕೋಬೇಕು ನೋಡ್ರಿ. ಮ್ಯಾಗ ಒಂದು ಸ್ವಲ್ಪ ಕಪ್ಪಾಗಂಗೆ ಹುರಿಬೇಕ್ರಿ ಇವನ್ನ. ಈಗ ರೀ ಪಾವು ಕಿಲೋ ಶೇಂಗಾ ಹುರಿದು ಬ್ಯಾಳೆ ಮಾಡ್ಕೊಂಡು ನೋಡ್ರಿ. ಅದ್ರದ್ದು ಅರ್ಧ ಖಾರ ಪುಡಿ ಹಾಕ್ಕೊಂಡೀನಿ ರೀ, ನೋಟ ಕಿಲೋ. ಒಂದೆರಡು ಬಡ್ಡಿ ಬೆಳ್ಳುಳ್ಳಿ, ಒಂದು ಸ್ಪೂನ್ ಉಪ್ಪು, ಒಂದು ಸ್ಪೂನ್ ಜೀರಿಗೆ, ಒಂದು ಮುಟ್ಗಿ ಕೊತ್ತಂಬರಿ ಕಡ್ಡಿ ಸಮೇತ ಹಾಕ್ಕೊಂಡು ರುಬ್ಬಕ್ಕೆ ನೋಡಿರಿ ಮಿಕ್ಸರಿಗೆ. ಈಗ ಮಿಕ್ಸರ್ ರುಬ್ತೀವಿ ನೋಡಿರಿ. ಈಗ ಮಿಕ್ಸರ್ ರುಬ್ತೀವಿ ನೋಡ್ರಿ. ಇಟ್ಟು ಹಾಕು, ಈಗ ಇಷ್ಟು ಹಾಕಿ ರುಬ್ಬಾಕುಂತೀವಿ ನೋಡ್ರಿ ಮಿಕ್ಸರ್ನಾಗ. ಮಿಕ್ಸಿಗೆ ರುಬ್ಬಾಕುಂತೀವಿ ನೋಡ್ರಿ, ಇಷ್ಟು ಹಾಕಿನಿ. ಈಗ ರುಬ್ಬಿದ್ ನೋಡ್ರಿ. ಬಂದು ಚಲೋ ಮಾಡಿ ರುಬ್ಬಕ್ರಿ ಶೇಂಗಾ ಚಟ್ನಿನ, ಅಂದ್ರೆ ರುಚಿ ಭಾಳ ಆಗತ್ತೆ ರೀ. ಈಗ ಮಸ್ತ್ ಆಗೈತೆ ನೋಡ್ರಿ. ಈಗ ಪಾವು ಕಿಲೋ ಶೇಂಗಾ ಹಾಕಿದ್ ನೋಡ್ರಿ. ಪಾವು ಕಿಲೋಕ್ಕೆ ನೋಟ ಕಿಲೋ ಖಾರ ಪುಡಿ ಹಾಕೇನಿ ರೀ. ಅವೆಲ್ಲ ಉಳ್ದಿದ್ದು ತೋರ್ಸೀನಿ ನಿಮ್ಗೆ. ಎರಡು ಕೈಲಿ ಹಿಂಗೆ ತಿಕ್ಬೇಕ್ರಿ, ಅಂದ್ರೆ ಇದು ಮೆತ್ತಗಿರ್ತೈತೆ ರೀ. ಮನುಷ್ಯನ ಕೈಯಾಗ ಬಿಸಿ ಇರುತ್ತೆ ರೀ ಇದ್ರೊಳಗೆ ಹಾಕ್ತೀನಿ. ಅದು ಹಿಂಗೆ ಹಿಂಗೆ ತಿಕ್ಕಿದಾಗ ಇನ್ನಿಷ್ಟು ಕರಗ್ತೈತೆ ರೀ ಉಪ್ಪು. ಕರಗಿದಾಗ ಮೆತ್ತಗಾಗತ್ತೆ ಶೇಂಗಾ ಪುಡಿ. ಶೇಂಗಾ ಚಟ್ನಿ ಐತಲ್ಲ, ಮೆತ್ತಗಾಗತ್ತೆ. ಈಗ ಈಗ ಶೇಂಗಾ ಚಟ್ನಿ ಒಂದು ಸ್ವಲ್ಪ ದಪ್ಪಗ ರವಾದಂಗೆ ರುಬ್ರಿ, ಅಂದ್ರೆ ರುಚಿ ಹೆಚ್ಚಾಗತ್ತೆ ಇದು. ಈಗ ಶೇಂಗಾ ಚಟ್ನಿ ತಯಾರಾತು ನೋಡ್ರಿ.